ಸುಮ್ಮನೆ ದಿಟ್ಟಿಸಿ ನೋಡಿದ ಅಗ್ನಿನಾಥ. ಅವಳಾಗಲೇ ಅದಕ್ಕೆ ಸಿದ್ಧಳಾಗಿ ಬಿಟ್ಟಿದ್ದಳು. ಅದು ದಟ್ಟ ಕಾನನದಲ್ಲಿ ಹುಲಿಯೊಂದು ಫಕ್ಕನೆ ಬೇಟೆಗಾರನನ್ನ ಮುಖಾಮುಖಿ ಎದುರುಗೊಂಡಂತಹ ಸ್ಥಿತಿ. ತಪ್ಪಿಸಿಕೊಳ್ಳುವ ಸಿದ್ಧತೆ ಹುಲಿಗೂ ಇಲ್ಲ, ಬೆನ್ನತ್ತಿ ಬೇಟೆಯಾಡುವ ತಕ್ಷಣದ ತಾಕತ್ತು ಬೇಟೆಗಾರನಿಗೂ ಇಲ್ಲ. ಎಷ್ಟೊಂದು ವರ್ಷಗಳಾದವು ಇವಳನ್ನ ಇಷ್ಟು ಹತ್ತಿರದಿಂದ ಹೀಗೆ ನಿಂತು ನೋಡಿ. ಅಗ್ನಿನಾಥ ನೆನಪಿನ ಆಳಕ್ಕೆ ಇಳಿಯತೊಡಗಿದ. ನೆನಪುಗಳು ತರಂಗಗಳಂತೆ ಎದ್ದು ಬರ್ತಾ ಇದ್ವು. ಇವಳನ್ನೇ ಅಲ್ಲವೇ ತನ್ನ ತಂದೆ ಮೊದಲು ಬೇಟೆಯಾಡಿದ್ದು. ಎಷ್ಟು ಮಹಾ, ಬರೀ ಹದಿನಾಲ್ಕು ವರ್ಷದ ಹುಡುಗಿಯಾಗಿದ್ದಾಳು. ದೇವರು ಕೂಡ ದಿಕ್ಕಿಲ್ಲದ ಪುಟ್ಟ ಹಳ್ಳಿಯ ಲಿಂಗಾಯತ ಮನೆತನದ ಅಬೋಧ ಹುಡುಗಿ. ಅವಳಿಗೆ ಗೊತ್ತಿದ್ದ ಒಂದೇ ಮಾಟವೆಂದರೆ ಮೈಮಾಟ. ಅಪ್ಪನಿಗೆ ಹೆಣ್ಣು ಬೇಕಾಗಿರಲಿಲ್ಲ, ಭೋಗಕ್ಕೊಂದು ವಸ್ತು ಬೇಕಾಗಿರಲಿಲ್ಲ. ಆತ ಅದೆಲ್ಲವನ್ನೂ ಮೀರಿದ್ದ ಸಾಧಕ. ಆದರೆ ವಾಮಲೋಕದ ಜರೂರತ್ತುಗಳೇ ಅಂಥವು. ಆಂಧ್ರ ಪ್ರದೇಶದ ಶ್ರೀಮಂತ ಜಮೀನ್ದಾರ ಪೊಗಾಕು ದೊರ ಒಂದು ಸಲ ತಲೆ ತಪ್ಪಿಸ್ಕೊಂಡು ವಾಮ ಸಾಧನೆಯ ಯಾತ್ರೆಗೆ ಹೊರಟ ಅಂದರೆ ಸಾಕು, ಅವನು ಸಿದ್ಧಿ ಮಾರಿಯಾಗಿ ಬಿಡ್ತಾ ಇದ್ದ. ಮಿರಿಗುಟ್ಟುವ ಎದೆ ಕೂದಲ, ಬಲಿಷ್ಠ ದೇಹದ ಮೊನಚು ಕಣ್ಣುಗಳ ದೈತ್ಯದೇಹಿ ಸಿದ್ಧಿ ಮಾರಿ ಭಾರತದ ನಾನಾ ಕಾಡುಗಳಲ್ಲಿ, ಊರುಗಳಲ್ಲಿ, ಬೆಟ್ಟ ಗುಡ್ಡಗಳಲ್ಲಿ ಮೈಗೆ ಸರಪಳಿ ಸುತ್ತಿಕೊಂಡು ಅಲಿತಾ ಇದ್ದ. ಅವನ ಹಸಿವು ದೇಹದ್ದಲ್ಲ, ಅದು ಬುದ್ಧಿಯದು. ವಾಮಲೋಕದ ಪರಾಕಾಷ್ಠೆ ತಲುಪಬೇಕು, ಯಾರಿಗೂ ಸಾಧ್ಯವಾಗದ್ದನ್ನ ತಾನು ಸಾಧಿಸಬೇಕು. ಅಂತಿಮವಾಗಿ ಒಂದಾನೊಂದು ದಿನ ಈ ಜಗತ್ತನ್ನ ತಾನು ಆಳುವಂತಾಗಬೇಕು. ಪ್ರತಿಯೊಂದೂ ತನ್ನ ಬೆರಳ ಇಶಾರೆಯ ಮೇರೆಗೆ ನಡೆಯಬೇಕು. ಅದು ಸಿದ್ಧಿ ಮಾರಿಯ ಕನಸು. ಆತ ಕ್ರೂರಿಯೇ ಇರಬಹುದೇನೋ. ಆತ ವಾಮ ಮಾರ್ಗ ಸಾಧಕ. ವಾಮಾಚಾರಿಗಳಲ್ಲಿ ಕ್ರೌರ್ಯ ಸಹಜ. ತಾನು ತನ್ನಲ್ಲಿ ಕ್ರೌರ್ಯವಿಲ್ಲವೇ? ಇಲ್ಲ, ನಾನು ಅಘೋರ ಸಾಧಕ, ತನಗೆ ತಾನೇ ಹೇಳಿಕೊಂಡ ಅಗ್ನಿನಾಥ. ಅಘೋರವು ವಾಮಪಂಥವೇ ಅಲ್ಲವೇ? ಇರಬಹುದು, ಆದರೆ ತಾನು ಎಲ್ಲ ಅಘೋರಿಗಳಂತೆ ಕ್ರೂರಿಯಲ್ಲ. ಎದುರಿಗೆ ಅವತ್ತು ಆ ಹದಿನೇಳು ವರ್ಷಗಳ ಹಿಂದೆ ಇವಳು ತನ್ನ ಕೈಗೆ ಸಿಕ್ಕಾಗ ಒಂದೇ ಒಂದು ಮಂತ್ರವನ್ನು ಪಠಿಸದೆ, ಯಾವುದೇ ಹಠ ಪ್ರಯೋಗ ಮಾಡದೆ, ಹನಿ ನೀರು ಚಿಮುಕಿಸದೆ ಕೇವಲ ಕೇವಲ ಇವಳನ್ನ ದೊಡ್ಡದೊಂದು ಓಂಕಾರದೊಂದಿಗೆ ಕೊಂದು ಬಿಡಬಹುದಾಗಿತ್ತು. ತನ್ನಂಥ ಅಘೋರಿಗೆ ಅವತ್ತು ಇವಳನ್ನ ಕೊಲ್ಲಲು ಒಂದು ಓಂಕಾರ ಸಾಕಿತ್ತು. ಇಲ್ಲ, ತಾನು ಕೊಲ್ಲಲಿಲ್ಲ. ಅವಳ ಎಲ್ಲ ಕ್ಷುದ್ರತನ ಸಹಿಸಿಕೊಂಡ.
ಅವಳು ಕೇಳದೆಯೇ ಕ್ಷಮಿಸಿದ. ಅವಳಿಗೊಂದು ಮಾತೃ ಸ್ಥಾನ ಕೊಟ್ಟ. ಯಾವತ್ತಿನ ಸೇಡಿಗೋ ಅವತ್ತು ಸಮಾಧಾನ ಹೇಳಿದ. ತೇಜಮ್ಮ ಕಳೆದುಕೊಂಡಿದ್ದ ಅವಳ ತಾಯನ್ನ ತಂದು ಎದುರಿಗೆ ನಿಲ್ಲಿಸಿದ. ಇನ್ನು ಸಾಕು ಈ ಬಾಳು, ನಾಳೆಯಿಂದ ನೆಮ್ಮದಿಯಾಗಿರು ಅಂದ. ಖುದ್ದಾಗಿ ಕರೆತಂದು ಅಘೋರ ಪಂಥಿಗಳ ಕೇಂದ್ರ ಸ್ಥಾನವಾಗಿದ್ದ ಗೌರಿ ವಿಹಾರದಲ್ಲಿ ಅವಳಿಗೊಂದು ನೆಲೆ ಕಲ್ಪಿಸಿಕೊಟ್ಟ. ಅವಳಿಗೆ ಅಷ್ಟು ಸಾಕೆನಿಸಬೇಕಿತ್ತು. ದೊರೆತ ಶರಣ್ಯಕ್ಕೆ ಅವಳು ಕೃತಾರ್ಥಳಾಗಿರಬೇಕಿತ್ತು. ಆದರೆ ಹಾಗಾಗಲಿಲ್ಲ. ಸುಮ್ಮನಿರುವುದು, ನೆರಳು ಕೊಟ್ಟವರನ್ನ ಸ್ಮರಿಸೋದು, ವಿದ್ಯೆ ಕಲಿಸಿದವರನ್ನ ಗೌರವಿಸೋದು, ಓಹೋ, ಅದು ಮಾಟಗಾತಿಯ ಜಾಯಮಾನವೇ ಅಲ್ಲ. ಅವಳ ಕೊಳೆತ ಮೆದುಳಿನ ಒಳಕ್ಕೆ ಹುಳ ಹೊಕ್ಕಿಬಿಡುತ್ತೆ. ಇದ್ದಷ್ಟು ದಿನ ತನ್ನ ಯೌವನ ಬಳಸ್ಕೊಂಡ್ಲು. ಎಂತೆಂಥವರನ್ನ ನುಂಗಿ ಹಾಕಿದಳು. ಒಬ್ಬ ಗುರುವೇ, ಒಬ್ಬ ಸಾಧಕನೇ, ಒಂದು ಕೊಲೆಯೇ. ಮಾಟಗಾತಿಯ ತೆಕ್ಕೆಗೆ ಬಿದ್ದ ಯಾವ ಗಂಡಸು ಬದುಕುಳ್ದ? ತನ್ನ ಅಪ್ಪನೂ ಸೇರಿದಂತೆ. ಇವಳು ಸರ್ವನಾಶಿನಿ. ಅಂತಹ ಕಠೋರ ನಿಯಮಗಳ ಅಘೋರಿಗಳ ಮಧ್ಯಕ್ಕೆ ಒಂದು ಅವರನ್ನೇ ಇಬ್ಬಾಗ ಮಾಡಿ ಹಾಕಿದ ಮಾಯಾವಿನಿ ಇವಳು. ಇವಳನ್ನ ಕ್ಷಮಿಸಿದವರುಂಟೆ? ಅಗ್ನಿನಾಥ ಅವಳ ಮೇಲೆ ನೆಟ್ಟ ಕಣ್ಣು ಪಕ್ಕಕ್ಕೆ ಕದಲಿಸದೆ ಅವಳನ್ನೇ ನೋಡುತ್ತಾ ಅದನ್ನೆಲ್ಲ ಆಲೋಚಿಸುತ್ತಿದ್ದರೆ, ಮಾಡೋ ಮಾಡು, ಅದೇ ನೀನು ಮಾಡಬೇಕಂದಿದ್ದೀಯೋ ಅದನ್ನೆಲ್ಲ ಈ ಕ್ಷಣಕ್ಕೆ ಮಾಡಿ ಮುಗಿಸು. ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ಮಾಡಬಲ್ಲ ಅತಿ ದೊಡ್ಡ ಕೇಡಂದರೆ ಸಾವು ಅಷ್ಟೇ ತಾನೆ. ಕೊಂದುಬಿಡು. ಯಾವತ್ತು ನಿನ್ನ ತಂದೆ ಆ ಸಿದ್ಧಿ ಮಾರಿ ಎಂಬ ಸರಪಳಿ ಸುಲ್ತಾನ ಬಂದು ಅಂಗಳದಲ್ಲಿ ಆಡ್ತಾ ಇದ್ದ ನನ್ನನ್ನ ತನ್ನ ಬೆರಳ ಇಶಾರೆಯಿಂದ ಕರಡಿ ಗುಡ್ಡದ ತಪ್ಪಲಿಗೆ ಕರೆದೊಯ್ದನೋ ಅವತ್ತೇ ಆಯಿತು ಸಾವಿಗೂ ನನಗೂ ಮೊದಲ ಸಂಧಾನ. ನೀನೆಲ್ಲಿದ್ದೆಯೋ ಅವತ್ತು ಅಗ್ನಿನಾಥ? ಹದಿನಾಲ್ಕು ವರ್ಷದ ಹುಡುಗಿ ನಾನು. ಸಾಯೋದಿದ್ರೆ ಆ ಕರಡಿ ಗುಡ್ಡದ ತಪ್ಪಲಿನ ಕತ್ತಲಿಗೆ ಹೆದರಿ ಸಾಯ್ಬೇಕಿತ್ತು. ಎಳೆ ಮನಸ್ಸು, ಎಳೆ ದೇಹ, ಅಪ್ಪ ಅಮ್ಮ ಮಲಗೇ ಇದ್ರು. ಅವರಿಗೊಂದು ಮಾತು ಹೇಳಲಿಲ್ವಲ್ಲೋ ನಾನು. ಯಾವುದೋ ಜನ್ಮದಲ್ಲಿ ಒಪ್ಪಂದಕ್ಕೆ ರುಜು ಮಾಡಿದವಳಂತೆ ಹುಟ್ಟಿ ಬೆಳೆದ ಮನೆಯಿಂದ ನಿಮ್ಮಪ್ಪನ ಬೆನ್ನ ಹಿಂದೆ ಬಿದ್ದು ನಡೆದು ಹೋದೆ. ಏನಂಥ ಸೆಳೆತಾ ಇತ್ತು? ಸರಪಳಿಯೊಂದು ಬಿಟ್ಟು ನಿನ್ನ ಅಪ್ಪನ ಮೈ ಮೇಲೆ ಮತ್ತೇನಿತ್ತು? ಒಂದೇ ಒಂದು ಮಾತನಾಡದೆ ಕರಡಿ ಗುಡ್ಡದ ಮೇಲಕ್ಕೆ ಹತ್ತಿಸಿಕೊಂಡು ಹೋದ. ಆಕಾಶದಲ್ಲಿನ ನಕ್ಷತ್ರಗಳಿಗೂ ಭಯವಾಗುವಂತಹ ಕತ್ತಲಿತ್ತು. ಹದಿನಾಲ್ಕರ ಹುಡುಗಿ ಅಂದರೆ ಅರ್ಥವಾಗುತ್ತದೇನೋ ಅಗ್ನಿನಾಥ? ಅಷ್ಟಷ್ಟೇ ಕಾಮ, ಇಷ್ಟಿಷ್ಟೇ ಭಯ, ಅರಪಾವಿನಷ್ಟು ಕುತೂಹಲ. ಒಂದೇ ಒಂದು ಮಾತನಾಡಿದ್ನ ಕೇಳು ನಿನ್ನ ಅಪ್ಪನನ್ನ. ಸುಮ್ಮನೆ ಒಪ್ಪಿಸಿಕೊಂಡೆ. ಆ ಕತ್ತಲಲ್ಲಿ ಆತ ಎದೆಯ ಮೇಲಿನ ಸರಪಳಿ ಬಿಚ್ಚಿಟ್ಟು ನನ್ನನ್ನು ಆವರಿಸಿಕೊಳ್ತಾ ಇದ್ರೆ ಬಿದಿರ ಮೆಳೆಯೊಳಕ್ಕೆ ಆನೆ ನುಗ್ಗಿದಂತಾಗ್ತಾ ಇತ್ತು. ಒಂದು ಮಾತು ಕೇಳಲಿಲ್ಲ. ನಿನಗಿಷ್ಟವೇನೆ? ನೀನು ನನ್ನಂಥವನನ್ನ ಭರಿಸಿ ಏನೇ? ನಾನು ಹೊಕ್ಕರೆ ನಿನ್ನ ಒಡಲು ಉಳಿದೀತೇನೆ?
ಹುಟ್ಟಿದಾಗಿನಿಂದ ಅಪ್ಪನ ಹೊರತು ಮತ್ತೊಬ್ಬ ಗಂಡಸಿನ ದೇಹದ ಬಿಸುಪು ಅನುಭವಿಸಿರದ ಬಾಳೆಲೆಯಂತಹ ಎಳೆ ಹುಡುಗಿ ನಾನು. ನನ್ನನ್ನು ಸಹಿಸಿಕೊಂಡಿಯೇನೆ? ಕೇಳಿದ್ನ ನಿಮ್ಮಪ್ಪ. ಕರಡಿ ಗುಡ್ಡದ ಒರಟು ಬಂಡೆಗಲ್ಲಿನ ಮೇಲೆ ಅಂಗಾತ ಮಲಗಿಸಿದವನು ಸಣ್ಣದೊಂದು ಮಾತು ಆಡದೆ ಪ್ರಾರಂಭಿಸಿಯೇ ಬಿಟ್ಟನಲ್ಲ ಸೃಷ್ಟಿ ತಾಂಡವ. ಅವನಿಗೆ ಅವತ್ತು ಆ ಜಗತ್ತಿನ ಪರಿವೆಯೇ ಇರಲಿಲ್ಲ. ಅದೇನೋ ಉನ್ಮಾದ, ಯಾವುದೋ ಸ್ಮರಣೆ, ಎಂಥದ್ದೋ ಮಂತ್ರ, ಅದನ್ನವನು ಮಣಮಣಿಸ್ತಲೇ ಇದ್ದ. ನನ್ನ ಒಡಲು ಬಗೆದು ಸಿಡಿಲಿನಂತೆ ನುಗ್ಗಿ ನನ್ನೊಳಗೊಂದು ಮಂತ್ರ ಸಹಿತವಾದ ಆಕಾಂಕ್ಷೆಯ ಬೀಜ ಹೂಡುತ್ತಾ, ತಗೋ ಹುಡುಗಿ, ನಿನಗಿವತ್ತು ದೀಕ್ಷೆ ಕೊಟ್ಟೆ ಎಂಬಂತೆ ಕಡೆಯ ಉನ್ಮಾದದ ನಿಮಿಷದಲ್ಲೊಂದು ದೊಡ್ಡ ಓಂಕಾರ ಮಾಡ್ದ. ಅಷ್ಟೆ. ನಿಮ್ಮಪ್ಪ ನನಗೆ ಕೊಟ್ಟ ಸೌಭಾಗ್ಯ ಅಂತಂದ್ರೆ ಅದೊಂದೇ ಕಣೋ ಅಗ್ನಿನಾಥ. ಅವತ್ತು ನೀ ಎಲ್ಲಿದ್ದೆ? ಕೇವಲ ನಾನಿದ್ದೆ. ನೆತ್ತಿಯ ಮೇಲೆ ಕತ್ತಲ ಆಕಾಶವಿತ್ತು, ಬೆತ್ತಲೆ ಬೆನ್ನಿನ ಕೆಳಗೆ ಕರಡಿ ಗುಡ್ಡದ ಕಲ್ಲು ಬಂಡೆ. ಅಂಥ ಬಂಡೆಯ ಮೇಲೆ ಬೀಜ ಮೊಳೆಯಲು ಸಾಧ್ಯವೇನೋ ಅಗ್ನಿನಾಥ? ಆದರೆ ಸಾಧ್ಯ ಆಯಿತು ನೋಡು. ಆಕಾಂಕ್ಷೆಯ ಬೀಜ ಮೊಳೆಯಿತು. ವಾಮಾಚಾರದ ಅರಮನೆಯ ಬಾಗಿಲ ಮೇಲೆ ಮೊದಲ ಬಾರಿಗೆ ಕೈಯಿರಿಸಿದ್ದೆ. ಸಿದ್ಧಿ ಮಾರಿ ಎಂಬ ನಿನ್ನ ಅಪ್ಪ ಅವತ್ತು ನನ್ನಲ್ಲಿ ಬಿತ್ತಿದ ಆಕಾಂಕ್ಷೆಯ ಬೀಜ ಇವತ್ತಿಗೆ ಹೆಮ್ಮರವಾಗಿದೆ. ಅದು ಅವನೇ ಹೇಳಿಕೊಟ್ಟ ಮಂತ್ರ. ಈ ಕ್ಷುದ್ರ ಲೋಕಕ್ಕೆ ನೂರಾರು ದಾರಿಗಳಿಲ್ಲ ತೇಜಿ, ಇರೋದು ಒಂದೇ ದಾರಿ. ಮೊದಲ ಹೆಜ್ಜೆ ಇಟ್ಟಾಯ್ತು, ಇನ್ನು ತಿರುಗಿ ನೋಡಬೇಡ, ಇನ್ನು ಹೊರಡು. ಇದು ನಿಲ್ಲಬಾರದ ಜೈತ್ರಯಾತ್ರೆ. ನಿನಗೆ ಅಡೆತಡೆಗಳು ಇರಬಾರದು, ದಯೆ ದಾಕ್ಷಿಣ್ಯಗಳು ಇರಬಾರದು, ಸೋಲು ನಿನ್ನನ್ನು ಕಡಿಯಬಾರದು. ಸಿಕ್ಕಿದ್ದನ್ನು ಬಿಡಬೇಡ, ಅಡ್ಡ ಬಂದ ಪ್ರತಿಯೊಂದನ್ನೂ ಮುರಿ. ಗುರು ಎಂಬುವವನು ನಿನ್ನ ಗೆಲುವಿನ ಮೆಟ್ಟಿಲೆ ಹೊರತು ಅವನೇ ಗುರಿಯಲ್ಲ. ಅವನನ್ನು ಮೀರಿ ಬೆಳಿಬೇಕು, ಅವನನ್ನ ತುಳಿದಾದರೂ ಬೆಳಿಬೇಕು. ಇಲ್ಲದಿದ್ರೆ ನಿನ್ನನ್ನ ತುಳಿದು ಬೆಳೆಯೋರು ಹುಟ್ಟುತ್ತಾರೆ. ಇದನ್ನೆಲ್ಲ ಯಾರು ಹೇಳ್ಕೊಟ್ರಯ್ಯ ನನಗೆ? ಹದಿನಾಲ್ಕು ವರ್ಷದ ಹಾಲು ದೇಹದ ಹುಡುಗಿ ನಾನು. ಕರಡಿ ಗುಡ್ಡದಿಂದ ಇಳಿದು ಮನೆಗೆ ಹೋಗಿ ಅರಿವೆ ಬಿಚ್ಚಿಕೊಂಡು ಬಚ್ಚಲಲ್ಲಿ ನಿಂತರೆ ಕಿಟಾರನೆ ಕಿರಿಚ್ಕೊಳ್ಬೇಕು ಅಂಥ ಪರಿ ತುಳಿದಾಡಿದ್ದ ಸಿದ್ಧಿಮಾರಿ. ಯಾವ ತಪ್ಪೂ ಮಾಡದೆ, ಏನನ್ನೂ ಬಯಸದೆ ನಾನು ಕಟ್ಟಿದ ಮೊದಲ ಕಂದಾಯವದು. ವಾಮಾಚಾರವೆಂಬ ಶಬ್ದವನ್ನೇ ಕೇಳಿರದ ಹುಡುಗಿ ನಾನು. ಹದಿನಾಲ್ಕು ದಾಟೋದ್ರೊಳಗಾಗಿ ಕ್ಷುದ್ರ ಪ್ರಪಂಚದ ಹೆದ್ದಾರಿಗೆ ಬಂದುಬಿಟ್ಟಿದ್ದೆ. ಅವತ್ತು ಸಿದ್ಧಿಮಾರಿಗೆ ತನ್ನ ಸಾಧನೆಗಳಿಗೆ ಒಬ್ಬ ಹೆಣ್ಣು ನೆರವು ಬೇಕಿತ್ತು. ಅವನು ನಡೆಯುತ್ತಿದ್ದ ದಾರಿಯಲ್ಲಿ ಒಂದು ತಂಗುದಾಣ ಬೇಕಿತ್ತು. ಆತ ತನ್ನನ್ನ ಪ್ರೀತಿಸಲಿಲ್ಲ, ಇಷ್ಟಪಡಲಿಲ್ಲ, ಕಡೆಗೆ ಕಾಮಿಸಲೂ ಇಲ್ಲ. ಅವನಿಗದು ತಾಂತ್ರಿಕ ಜರೂರತ್ತು. ಪೂಜೆಗೆ ಒಂದು ಕನ್ಯೆಯ ಸರಕು ಬೇಕಿತ್ತು, ಬಳಸಿಕೊಂಡ. ಅದರ ರುಚಿ ಹತ್ತಿಸಿಕೊಂಡವಳು ಮಾತ್ರ ನಾನೇ.
ಕರಡಿ ಗುಡ್ಡ ಇಳಿದು ಮನೆಗೆ ಬಂದ ರಾತ್ರಿಯೇ ನಿರ್ಧರಿಸಿದ್ದೆ, ಇವತ್ತಿಗೆ ಈ ಮನೆಯ ಋಣ ಮುಗಿಯಿತು, ಬೆಚ್ಚನೆಯ ಬದುಕು ಮುಗಿಯಿತು, ಇದಿನ್ನು ಬೀದಿಗೆ ಬಿದ್ದ ಬದುಕು, ಅದೂ ಕೂಡ ಅಂತಿಂಥ ಬೀದಿಯಲ್ಲ, ವಾಮಲೋಕದ ರಾಜಮಾರ್ಗ. ಹೊರಟೇ ಬಿಟ್ಟನಲ್ಲ ನಿಮ್ಮಪ್ಪನ ಹಿಂದೆ. ಮನೆ ಸೇರಿದ್ದು ಮತ್ತೆ ಯಾವಾಗಲೋ. ಕರಡಿ ಗುಡ್ಡವೇ ನನ್ನ ಅರಮನೆ, ಅದರ ಹೆಬ್ಬಂಡೆಯೇ ಪಲ್ಲಂಗ, ಅದರ ದಟ್ಟ ಕತ್ತಲಿನ ಗುಹೆಗಳಲ್ಲಿ ಓಂಕಾರವೇ ಓಂಕಾರ. ಎಳೆ ದೇಹಕ್ಕೆ ಆಸೆಗಳಿದ್ದವು. ಸಿದ್ಧಿ ಮಾರಿ ತನ್ನ ತೆಕ್ಕೆಗೆ ಎಳೆದುಕೊಂಡು ಮೇಣ ಹಿಸುಕದಂತೆ ಹಿಸುಕ್ತಾ ಇದ್ರೆ ಆಸೆಗಳೆದ್ದು ಭಗಭಗನೆ ಉರಿದು ಹೋಗ್ತಾ ಇದ್ವು. ಅವನಿಗವು ಅರ್ಥವೇ ಆಗ್ತಾ ಇರಲಿಲ್ಲ. ದೀಕ್ಷೆ ಇಲ್ಲಿ ದೇಹೋನ್ಮಾದಕ್ಕೆ ಅರ್ಥವಿಲ್ಲ. ಮನಸ್ಸು ಗುರಿಯಲ್ಲಿಡು, ಅಲ್ಲಿ ಕೇಂದ್ರೀಕರಿಸು. ನೀನು ಕೇವಲ ಹೆಣ್ಣಲ್ಲ, ಶಕ್ತಿ ಸ್ವರೂಪಿಣಿ. ನೀನು ಜ್ವಾಲಾಮುಖಿ, ನೀನು ದ್ರವಿಸಬಾರದು, ಕರಗಬಾರದು. ತುಳಿದು ಹಾಕು ಕಾಮನೆಗಳನ್ನ, ಉಸಿರು ಮೇಲಕ್ಕೆಳೆದು ನಿಲ್ಲಿಸು. ಎರಡು ಹುಬ್ಬುಗಳ ಮಧ್ಯೆ ಸೊಡರು ಜ್ವಲಿಸಲಿ, ದೇಹ ನಿಶ್ಚಲವಾಗಲಿ. ತೇಜಿ, ಇದು ಕಾಮವಲ್ಲ, ಇದು ಶಕ್ತಿ ಪೂಜೆ. ಓಂ ಹ್ರೀಂ ಕ್ಲೀಂ ಶಾಂತಿ ಶಾಂತಿ ಶಾಂತಿ. ಅವನ ಇಚ್ಛೆಗೆ ಯಾವತ್ತಾದರೂ ಇಲ್ಲವೆಂದನೇನೋ ಅಗ್ನಿನಾಥ. ನನ್ನ ಬದುಕಿನಲ್ಲಿ ಆ ಸುಖ ನನ್ನ ಪಾಲಿಗೆ ಇರಲೇ ಕೂಡುದು ಅಂತ ನಿರ್ಧರಿಸಿದೆ. ಅವತ್ತೇ ನನ್ನೊಳಗಿನ ಹೆಣ್ತನ ಸತ್ತು ಹೋಯಿತು ಮತ್ತು ಅವತ್ತೇ ನನ್ನಲ್ಲಿನ ಮನುಷ್ಯತ್ವ ಸತ್ತು ಹೋಯಿತು. ಆಮೇಲೊಂದು ಮದುವೆ ಮಾಡಿದ್ರಲ್ಲ, ಮದುವೆ ಏನೋ ಅದು. ಪಕ್ಕದಲ್ಲಿ ಮಲಗಿದ ಗಂಡ ಹುಳುವಿನಂತೆ ಬುಳುಬುಳನೆ ಸರ್ದಾಡಿದ್ರೆ ಅವನ ಎದೆ ದಿಗಿಲು ಬೀಳುವಂತೆ ಕಿಲ್ಲ ಕಿಲ್ಲನೆ ನಕ್ಕು ಬಿಡ್ತಾ ಇದ್ದೆ. ಇದೇ ನಿಮ್ಮಪ್ಪ ಸರಪಳಿ ಗಲಗಲಿಸುತ್ತಾ ನಡುರಾತ್ರಿಗಳಲ್ಲಿ ಬಂದು ಎದ್ದು ಬಾ ಅಂತ ಇದ್ದ. ಮದುವೆಗೆ, ಕಾಮಕ್ಕೆ, ದಾಂಪತ್ಯಕ್ಕೆ ರೂಢಿಯಾಗಲು ನನ್ನನ್ನ ಬಿಡ್ಲೇ ಇಲ್ಲ. ಗಂಡನ ಮನೆಗೆ ಹತ್ತಗೊಡಲಿಲ್ಲ. ತಾನೇ ಕುಳಿತು ತನ್ನ ಅತ್ತೆಯನ್ನ ಕೊಲ್ಲಿಸಿದ. ಗಂಡನನ್ನ ನಾನೇ ಕೊಂದೆ. ಮತ್ತೆ ಅದೇ ಸಿದ್ಧಿ ಮಾರಿಯ ಹಿಂದೆ ಕಾಡು ಬಿದ್ದು ಓಡ್ದೆ. ಸ್ಮಶಾನ ಸ್ಮಶಾನ ಅಲ್ಲದೆ ಅವನು ಕಲಿಸಿದ್ದನ್ನೆಲ್ಲ ಕಲಿತೆ. ಇನ್ನೂ ಬೇಕು ಅಂದೆ. ಏನಿತ್ತು ಅವನಲ್ಲಿ? ಅವನು ಕಲಿತದ್ದೆಲ್ಲ ಮುಗಿದಿತ್ತು, ನನಗೆ ಕಲಿಸಿಯಾಗಿತ್ತು. ಅವತ್ತೇ ನೋಡು, ಮಿರಿ ಮಿರಿ ಗುಟ್ಟುವ ಕರಿ ನಾಗರದ ಮರಿಯೊಂದನ್ನ ತಂದಿಟ್ಟುಕೊಂಡು ನಾನು ಸಾಕತೊಡಗಿದ್ದು. ಮತ್ತು ಅವತ್ತೇ ಆ ಸಿದ್ಧಿಮಾರಿಗೆ ತನ್ನ ಸಾವು ಇನ್ನೇನು ದೂರವಿಲ್ಲವೆಂಬುದು ಖಚಿತವಾದದ್ದು. ಸುಮ್ಮನೆ ಸಿಟ್ಟಾಗಬೇಡವೋ ಅಗ್ನಿನಾಥ, ನಿಮ್ಮಪ್ಪನ ಪಾತ್ರ ಅಲ್ಲಿಗೆ ಮುಗಿದಿತ್ತು. ನಾನು ಕೊಂದೆನೆಂಬುದು ಬರೀ ನೆಪ. ಅವನು ಸಾಯಲೇಬೇಕಿತ್ತು. ವಾಮಲೋಕದ ದಾರಿಯೇ ಅಂತಹದ್ದು. ಬುತ್ತಿ ಮುಗಿದ ಮೇಲೆ ಇಲ್ಲಿ ಸಾಧಕ ಬದುಕಿರಲಾರ. ಕೊಂದು ಬಿಟ್ಟೆ. ಮಾಟಗಾತಿ ತೇಜಮ್ಮ ತನ್ನೊಳಗೆ ತಾನೇ ಮಾತನಾಡಿಕೊಳ್ತಾ ಇದ್ಲು. ಅವರಿಬ್ಬರ ಕಣ್ಣುಗಳು ಮಾತ್ರ ಎವೆ ಇಕ್ಕದೆ ಪರಸ್ಪರರನ್ನ ನೋಡುತ್ತಲೇ ಇದ್ದವು. ಅಲ್ಲೊಂದು ಸೂರ್ಯಾಸ್ತವಾಯಿತು. ಸೂರ್ಯ ಮುಳುಗಿದ ದಿಕ್ಕನ್ನೊಮ್ಮೆ ದಿಟ್ಟಿಸಿ ನೋಡಿದ ಅಗ್ನಿನಾಥ ಮತ್ತೆ ಚಿದ್ರಿಯ ಮಾಟಗಾತಿ ತೇಜಮ್ಮನ ಕಡೆಗೆ ತಿರುಗಿದ. ಆಗ ತತ್ತರಿಸಿದಳು ತೇಜಮ್ಮ.
ಅವಳಿಗೆ ಗೊತ್ತು, ಇನ್ನು ಸ್ವಲ್ಪ ಹೊತ್ತಿಗೆ ಅಗ್ನಿನಾಥ ಮಂತ್ರ ಪಠಿಸುತ್ತಾನೆ. ಅವನಿಗೊಬ್ಬನಿಗೆ ಅಲ್ಲ, ಇಡೀ ವಾಮಲೋಕದ ಪ್ರತಿ ಸಾಧಕನಿಗೂ ಈ ಮೂರೂ ಸಂಜೆಯ ಹೊತ್ತು ಅತ್ಯಂತ ಪ್ರಶಸ್ತವಾದ ಘಳಿಗೆ. ಸದಾಚಾರದವರು ಇದನ್ನ ಗೋಧೂಳಿ ಮುಹೂರ್ತವೆನ್ನುತ್ತಾರೆ. ಮೇಯಲು ಹೋದ ಹಸು ಕರುವನ್ನ ಆರಿಸಿಕೊಂಡು ಮನೆಗೆ ಬರುವ ಹೊತ್ತು. ಆಗ ಬೋಧಿಸಿದ ಮಂತ್ರ ಮನಸ್ಸಿಗೆ ಹಿಡಿಯುತ್ತದಂತೆ. ಆಗ ಕೇಳಿದ ವರಗಳು ಫಲಿಸುತ್ತವಂತೆ. ಆಗ ಮಾಡಿದ ಜಪ ಶಕ್ತಿವಂತವಾಗಿರುತ್ತದಂತೆ. ಬ್ರಾಹ್ಮಣರು ಮುಡಿಯುಟ್ಟುಕೊಳ್ಳುತ್ತಾರೆ. ಅಂಗೈ ಬೊಗಸೆಯಲ್ಲಿ ಪವಿತ್ರ ಜಲ ಹಿಡಿದು ಅರ್ಘ್ಯ ಬಿಡುತ್ತಾರೆ. ಓಂ ಭೂರ್ಭುವ ಸುವಹ ಎಂಬ ನಿನಾದ ಆತನ ಜ್ಞಾನೇಂದ್ರಿಯವನ್ನ ಜಾಗೃತಗೊಳಿಸುತ್ತದೆ. ಶಿವ ಸಾಧಕನ ಒಂದು ಓಂಕಾರ ಬ್ರಹ್ಮರಂಧ್ರದ ಮುಚ್ಚಳ ತೆರೆಯುತ್ತದೆ. ಅದು ಅತ್ಯಂತ ಪವಿತ್ರ ಕ್ಷಣ. ಓಂ ಶಾಂತಿ ಶಾಂತಿ ಶಾಂತಿ. ಆದರೆ ವಾಮಾಚಾರದವರಿಗದು ಬೇಟೆಯ ಹೊತ್ತು. ಮನೆಗೆ ಹೊರಟ ತುಂಬು ಕೆಚ್ಚಲಿನ ಹಸುವನ್ನ ಹಸಿದ ಹುಲಿ ಎತ್ತಿಕೊಂಡು ಹೋಗುವ ಸಮಯ. ಅಂಥದ್ದೊಂದು ನೀರವ ಕ್ಷಣದಲ್ಲೇ ಜಗತ್ತಿನಾದ್ಯಂತ ಪ್ರೇತಾತ್ಮಗಳು ತಮ್ಮ ತಾತ್ಕಾಲಿಕ ಬಂಧನಗಳಿಂದ ಬಿಡುಗಡೆ ಪಡೆಯುತ್ತವೆ. ಕೇಕೆ ಹಾಕಿ ನೀರವತೆಯನ್ನ ಕದಡುವ ಪ್ರೇತದ ತುಟಿಯ ಅಂಚಿನಲ್ಲಿ ಮನುಷ್ಯ ರಕ್ತದ ಹನಿ. ಒಬ್ಬ ನಿಷ್ಠಾವಂತ ವಾಮ ಸಾಧಕ ನಿರ್ಜನ ಸ್ಮಶಾನದ ಗೋರಿಯೊಂದರ ಮುಂದೆ ಪದ್ಮಾಸನ ಹಾಕಿ ಕುಳಿತು ಒಂದೇ ಏಕಾಗ್ರತೆಯಿಂದ ಧ್ಯಾನಿಸಿ ಮೂರೇ ಮೂರು ಬಾರಿ ಆವಾಹನ ಮಂತ್ರ ಹೇಳಿಕೊಂಡು ಬಿಟ್ಟರೂ ಸಾಕು, ಅವನು ಬಯಸಿದ ಪ್ರೇತಾತ್ಮ ಮಸಣದ ಬಾಗಿಲಿಗೆ ಬಂದು ನಿಲ್ಲುತ್ತೆ. ಕುಪಿತಗೊಂಡ ಸಾಧಕ ಆ ನಿಮಿಷಗಳಲ್ಲಿ ಸಾಕ್ಷಾತ್ತು ಭಗವಂತನಿಗಿಂತ ಶಕ್ತಿವಂತನಾಗಿರ್ತಾನೆ. ಅವನು ಪ್ರೇತಗಳನ್ನ ದಂಡಿಸಬಲ್ಲ, ತಾಡಿಸಬಲ್ಲ, ಪೀಡಿಸಬಲ್ಲ. ಅವು ವಿಲಿವಿಲಿಗುಟ್ಟಿ ರಾತ್ರಿಯಿಡೀ ಚೀರುತ್ತಿರುವಂತೆ ಮಾಡಬಲ್ಲ. ಹತ್ತಿರದ ಆಲದ ಮರದ ಬಿಳಲುಗಳಿಗೆ ಅವುಗಳನ್ನ ನೇತು ಹಾಕಿ ಬಿಡಬಲ್ಲ. ಪ್ರೇತಾತ್ಮಗಳು ಅವನ ಮುಂದೆ ಮಂಡಿಯೂರಿ ದೇಹಿ ಅನ್ನಬೇಕು, ಅನ್ನುತ್ತವೇ ಕೂಡ. ತೇಜಮ್ಮನಿಗೆ ಅದು ಗೊತ್ತು. ಅಗ್ನಿನಾಥನ ಕಣ್ಣುಗಳನ್ನ ದಿಟ್ಟಿಸುತ್ತಿದ್ದರೆ ಅವನು ಅಂಥದ್ದೊಂದು ಭಯಾನಕವಾದ ಪ್ರೇತಾವಾಹನೆಗೆ ಇನ್ನೆರಡು ಕ್ಷಣಗಳಲ್ಲೇ ಸಂಸಿದ್ಧನಾಗುತ್ತಿದ್ದಾನೆಂಬುದು ಅರ್ಥವಾಗ್ತಾ ಇದೆ. ಹದಿನೆಂಟು ವರ್ಷಗಳ ಹಿಂದಿನ ಮಾತಾಗಿದ್ದರೆ ಇದೇ ಮೂರು ಸಂಜೆಯ ಹೊತ್ತು ತನಗೂ ಪ್ರಶಸ್ತವಾಗಿರುತ್ತಿತ್ತು. ತನಗೂ ಆವಾಹನೆಯ ಬಲವಿತ್ತು. ಜಗತ್ತನ್ನೇ ಬುಡಮೇಲು ಮಾಡಿಬಿಡುವಂತಹ ಏಕಾಗ್ರತೆ ತನ್ನಲ್ಲಿತ್ತು. ಇದೇ ಅಗ್ನಿನಾಥ ಹೀಗೆ ಎದುರಿಗೆ ಸಿಕ್ಕಿದ್ದಿದ್ರೆ ಇವು ನನ್ನ ಚಿತ್ರಹಿಂಸೆಗೀಡು ಮಾಡಿ ತಾನು ಕೊಂದು ಬಿಡಬಹುದಾಗಿತ್ತು. ಆದರೆ ತಾನು ಮತ್ತೆ ಆ ಹದಿನೆಂಟು ವರ್ಷಗಳ ದಿನಗಳಿಗೆ ಮರಳುವಂತಿಲ್ಲ. ತಾನು ಕೂಗಿದರೆ ಬರುವ ಪ್ರೇತಾತ್ಮಗಳಿಗೆ ಅಗ್ನಿನಾಥನಂಥ ಅಘೋರಿಯನ್ನ ಎದುರಿಸುವ ಚೈತನ್ಯ ಇರೋದಿಲ್ಲ. ಅವನು ಅವೆಲ್ಲವನ್ನು ಸುಮ್ಮನೆ ಒಮ್ಮೆ ಕೂಗಿ ಸಾಯಿಸಿ ಬಿಡಬಲ್ಲ. ಈ ಕ್ಷಣದಲ್ಲಿ ನನ್ನನ್ನು ರಕ್ಷಿಸಬಹುದಾದ ಏಕೈಕ ಸಾಧನವೆಂದರೆ ಮಾತಾ ವಿಲಂಬಿನಿಯ ಅಸಂಖ್ಯ ಕೋನಗಳುಳ್ಳ ಶ್ರೀಚಕ್ರ. ಆ ಬೆಳ್ಳಿ ತಗಡನ್ನೇ ಬಲವಾಗಿ ಎದೆಗಪ್ಪಿಕೊಂಡು ಅಗ್ನಿನಾಥನ ಕಡೆಗೆ ನೋಡಿದಳು ತೇಜಮ್ಮ.
ಅವನ ಕಣ್ಣು ತಣ್ಣಗಿದ್ದವು. ಅಲ್ಲಿ ತೇಜಮ್ಮನ ಅವಸರವಿರಲಿಲ್ಲ. ಇದೇ ಅಗ್ನಿನಾಥ ಹದಿನೆಂಟು ವರ್ಷಗಳ ಹಿಂದೆ ತನ್ನ ಚಿದ್ರಿಯ ಒಬ್ಬಂಟಿ ಗುಡಿಸಲು ಹೊಕ್ಕು ಕಾಳಸರ್ಪವನ್ನ ಬಡಿಬಡಿದು ಕೊಂದಿದ್ದನ? ಇವನೇನ ಅವತ್ತಿನ ಆ ಉಗ್ರರೂಪಿ ಅಂದುಕೊಂಡಳು ತೇಜಮ್ಮ. ಅಗ್ನಿನಾಥನ ಕಣ್ಣುಗಳು ನಿಜಕ್ಕೂ ಎಂದಿಗಿಂತ ತಣ್ಣಗಿದ್ದವು. ಅವುಗಳಲ್ಲಿ ಕೊಲ್ಲುವ ಅವಸರಕ್ಕಿಂತ ಶತ್ರುವನ್ನ ತನ್ನಿಂತಾನೇ ಸಾಯಲು ಬಿಡುವ ಹೃದಯ ವಿದ್ರಾವಕ ಕರುಣೆ ಇತ್ತು. ಒಬ್ಬ ಅಘೋರಿಗೆ ಇರುವ ಕ್ರೌರ್ಯವಾಗಲಿ ಅವಸರವಾಗಲಿ ಅವನಲ್ಲಿ ಇರಲಿಲ್ಲ. ಅಸಲು ಒಬ್ಬ ಪಳಗಿದ ಅಘೋರಿ ಅಂಥದ್ದೊಂದು ಅವಕಾಶವನ್ನ ಕಳೆದುಕೊಳ್ಳೋದೇ ಇಲ್ಲ. ಅವನ ಪಾಲಿಗೆ ಮುಸ್ಸಂಜೆ ಅಂದ್ರೆ ಜಗತ್ತಿನ ಸಮಸ್ತ ಹಸಿವು ತನ್ನ ಜಠರಕ್ಕೆ ಬಂದು ಕೊತಕೊತನೆ ಕುದಿಯುವ ವೇಳೆ. ಇಂಥ ಇಂಥ ಪ್ರಚ್ಛನ್ನ ಸಾಯಂಕಾಲಗಳಲ್ಲಿ ಅಘೋರಿ ರಕ್ತಾಚಮನ ಮಾಡ ಬಯಸುತ್ತಾನೆ. ಮನೆಗೆ ಹೊರಟ ಹಸುವನ್ನ ಹುಲಿ ಎತ್ತಿಕೊಂಡು ಹೋದಂತೆಯೇ ತನ್ನದೊಂದು ಹೊಸ ಸಿದ್ಧಿಗೆ, ಹೊಸ ಸಾಧನೆಗೆ, ಹೊಸ ಶಕ್ತಿಯ ಬಲಿಗೆ ಬೇಕಾದ ಮನುಷ್ಯ ಜೀವಿಯನ್ನ ಮಡಚಿ ಮಸಣದ ಒಳಕ್ಕೆ ಎತ್ತಿಕೊಂಡು ಹೋಗಿಬಿಡುತ್ತಾನೆ. ಅವನದು ಹತ್ತು ದಿಕ್ಕುಗಳು ಚೆದುರಿ ಹೋಗುವಂತಹ ಆರ್ಭಟ, ಭೂಮಿಗೆ ಭೂಮಿಯೇ ನಡುಗಿ ಬಾಯಿ ಬಿಡುವಂತಹ ರಾಕ್ಷಸ ತಾಂಡವ. ಸ್ಮಶಾನದ ಬೇಲಿಯ ಮೇಲೆ ನಿಸ್ಸಹಾಯಕ ಪ್ರೇತಾತ್ಮಗಳು ವಿಲಪಿಸುತ್ತಿದ್ದರೆ ಸ್ಮಶಾನದ ನಟ್ಟ ನಡುವೆ ಕಪಾಲ ಭೈರವನಂತೆ ಕಾಲು ಮಡಚಿ ಪದ್ಮಾಸನ ಹಾಕಿಕೊಂಡು ಕುಳಿತುಕೊಳ್ಳುವ ಅಘೋರಿ ಪರಮ ಬಲಿಷ್ಠ ಪ್ರೇತ ಶಕ್ತಿಗಳನ್ನ ಆವಾಹನೆ ಮಾಡಿಕೊಂಡು ತಾನು ಆಯ್ದು ತಂದ ನರಬಲಿಯನ್ನ ಅದೇ ಸ್ಮಶಾನದ ಗೋರಿಯೊಂದರ ದಿಣ್ಣೆಯ ಮೇಲೆ ಆಕಾಶ ಕಾಣುವಂತೆ ಮಲಗಿಸಿ ಅದರದ್ದೊಂದು ಆಕ್ರಂದನವು ಹೊರಬೀಳದಷ್ಟು ವೇಗವಾಗಿ ಹಿಸುಕಿ ಕೊಂದು ಬಿಡುತ್ತಾನೆ. ಅಘೋರಿಯ ಉಕ್ಕಿನ ಕೈಗಳ ತಾಕತ್ತೆ ಅಂತಹುದ್ದು. ಅಗ್ನಿನಾಥನ ಜಾಗದಲ್ಲಿ ಮತ್ಯಾವ ಅಘೋರಿ ಇದ್ದರು, ಸಾಕ್ಷಾತ್ ಬಾಬಾ ಯಂತ್ರನಾಥರೇ ಇದ್ದಿದ್ದರೂ ಈ ಚಿದ್ರಿಯ ಮಾಟಗಾತಿಯನ್ನ ಮುಸ್ಸಂಜೆಯ ಈ ಹೊತ್ತಿನಲ್ಲಿ ಬದುಕಿ ಪಾರಾಗಲು ಬಿಡ್ತಾ ಇರಲಿಲ್ಲ. ಹಾಗೆ ನೋಡಿದ್ರೆ ಮಾಟಗಾತಿ ಅವಚಿಕೊಂಡು ನಿಂತಿದ್ದ ಅಸಂಖ್ಯ ಕೋನಗಳ ಬೆಳ್ಳಿ ತಗಡಿನ ಶ್ರೀಚಕ್ರವೆಂಬುದು ಅಗ್ನಿನಾಥನ ಪಾಲಿಗೊಂದು ಅಡ್ಡಗೋಡೆಯೇ ಅಲ್ಲ. ಅವನು ಐವತ್ತು ವರ್ಷಗಳ ಅಘೋರ ಶಾಪ ಅನುಭವಿಸುತ್ತಿದ್ದ ನಗರಿಯಿಂದಲೇ ಉದ್ಭವಗೊಂಡ ವಿಮೋಚನಾ ಪುರುಷ. ಮಾತಾ ವಿಲಂಬಿನಿಗೆ ಅಪಚಾರವೆಸಗದೇನೆ ಆ ನಗರಿಯನ್ನ ಹಾದು ಬಂದ ಸಾಹಸಿ. ಶ್ರೀಚಕ್ರ ಅವಳ ಕೈಯಲ್ಲಿರಬಹುದು, ಆದರೆ ಪರಮನಿಷ್ಠಾವಂತ ಸಾಧಕನಾದ ಅವನ ಬೆನ್ನಿಗೆ ಸಮಸ್ತ ದೇವತೆಗಳ ಆಶೀರ್ವಾದವಿದೆ. ಅವನು ಕ್ಷುದ್ರನೂ ಹೌದು, ಕಪಾಲ ರುದ್ರನೂ ಹೌದು. ಮುಸ್ಸಂಜೆಯ ಮಹಾನ್ ನಿಮಿಷಗಳಲ್ಲಿ ಕೂಡ ಬೇಟೆ ಮರೆತು ನಿಲ್ಲಬಲ್ಲ ಸದಾಚಾರಿಯೂ ಹೌದು. ಕೊಲ್ಲಲು ಅವನಿಗೆ ಯಾವುದರ ತಡೆಯಿದೆ? ಕೊಲ್ಲಲು ಅಗ್ನಿನಾಥನಿಗೆ ಯಾವುದರ ತಡೆಯಿದೆ?